ಫ್ರೆಂಡ್ಸ್, ಗುರುವಾರ ಇವತ್ತು. ಬೆಳಗ್ಗೆ ಹತ್ತುವರೆಗೆ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಕೆಲಸ ಆಯಿತು. ಇವಾಗ ಪೂಜೆ ಮಾಡಬೇಕು ಗಣೇಶಗೆ. ಹಾಗೆ ರಾಯರ ಪೂಜೆನೂ ಇವತ್ತು. ಗಣೇಶಗೆ ಇವಾಗ ಇಕ್ಕಿದ್ದಿದ್ದು ಲಾಡು ಎಲ್ಲ ತೆಗೆದ್ಬಿಟ್ಟು ಪ್ರಸಾದ, ಕಡಲೆಕಾಳು ಪ್ರಸಾದ ಇಕ್ಕಣ. ಇದು ನೆನೆ ಹಾಕಿದ ಲಾಡು ನೋಡಿ, ತುಂಬ ಚೆನ್ನಾಗಿದೆ. ಎತ್ಬಿಟ್ಟು ಇವಾಗ ಗಣೇಶಗೆ ಪೂಜೆ ಮಾಡಬೇಕು. ಪೂಜೆ ಮಾಡ್ಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಪೂಜೆ ಎಲ್ಲ ಆಯಿತು. ದೇವ್ರಿಗೆ ಪ್ರಸಾದ ಕಡಲೆಕಾಳು ಮಾಡಿದ್ದೆ, ಸ್ವಲ್ಪನೇ ಇದ್ದಿದ್ದು. ಗಣೇಶ. ಫ್ರೆಂಡ್ಸ್, ರಾತ್ರಿ ಎಂಟು ಗಂಟೆಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ತೆಂಗಿನಕಾಯಿ ಒಡ್ಡಿದ್ರಲ್ಲ ಹಬ್ಬಕ್ಕೆಲ್ಲ, ಹಂಗೆ ಬಿಟ್ಟರೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಬಿಡಿಸಿ ಕವರಲ್ಲಿ ಹಾಕಿದ್ದೀನಿ, ಜಿಪ್ಲಾಕ್ ಕವರಲ್ಲಿ. ಇವಾಗ ಈಗ ಫ್ರೀಝರಲ್ಲಿ ಇಟ್ಬಿಟ್ಟು ನಮ್ಮ ಯಜಮಾನರು ಈರುಳ್ಳಿ ಕಟ್ ಮಾಡಿದ್ದಾರೆ, ಪಕೋಡ ಮಾಡಬೇಕಂತೆ. ಪಕೋಡ ಮಾಡಬೇಕು ಇವಾಗ. ಈರುಳ್ಳಿ ಎಲ್ಲ ಕಟ್ ಮಾಡಿಕ್ಕಿದ್ದಾರೆ. ಮಕ್ಕಳು ಓದ್ಕೊತಾ ಇದ್ದಾರೆ. ಒಬ್ಬಳು ಇಲ್ಲೇ ಓದ್ಕೊತಾ ಇದ್ದಾಳೆ, ಇನ್ನೊಬ್ಳು ರೂಮಲ್ಲಿ ಓದ್ಕೊತಾ ಇದ್ದಾಳೆ. ಇವಾಗ ಅನ್ನಕ್ಕೆ ಇಕ್ಕಿದ್ದೀನಿ. ಎಣ್ಣೆ ಬದನೆಕಾಯಿ ಸಾರು ಮಾಡೋಣ ಅಂದರೆ ಬೇಡ ಅಂದರು. ಗೊಜ್ಜಿಸ್ಬೇಕಂತೆ, ಬಾಯಿ ಕೆಟ್ಟೋಗಿದೆಯಂತೆ, ನೆಗಡಿ ಇದೆಯಂತೆ.
ಯಾರಿಗೂ ಬೇಡ. ಆ ಗೊಜ್ಜು.
ಅದಕ್ಕೆ ಇವಾಗ ಪಕೋಡ. ನಿಂಗೆ ಇನ್ನೇನು ಬೇಕು ಮತ್ತೆ?
ನಾವು ತಿನ್ಕೋತೀನಿ.
ಓಕೆ ಫ್ರೆಂಡ್ಸ್, ಪಕೋಡಗೆಲ್ಲ ಇವಾಗ ಮಿಕ್ಸ್ ಮಾಡಿ ಇಕ್ಬಿಡ್ಬೇಕು ಫಸ್ಟೇ.
ಫ್ರೆಂಡ್ಸ್, ಪಕೋಡ ಎಲ್ಲ ರೆಡಿ ಆಯಿತು. ಪಕೋಡ ಏನು ಶೇರ್ ಮಾಡ್ಕೊಂಡಿಲ್ಲ, ವಿಡಿಯೋ ಎಲ್ಲ ಹಾಕಿದ್ದೀನಿ, ಅದಕ್ಕೆ ಶೇರ್ ಮಾಡ್ಕೊಂಡಿಲ್ಲ. ಟಿ ವಿ ಹಾಕಿದ್ದಾರೆ, ಅದಕ್ಕೆ ವಾಯ್ಸ್ ಕೊಡ್ತಾಯಿದ್ದೀನಿ. ಕೈಗೊಜ್ಜೆಲ್ಲ ಇಸ್ಕಿದ್ದಾರೆ, ನಮ್ಮ ಯಜಮಾನ್ರೇ ಇಸ್ಕ್ತಾರೆ ಗೊಜ್ಜಿಸ್ಕೋವಾಗ ಮಾತ್ರ. ನಾನೇನು ಗೊಜ್ಜಿಸ್ಕಕ್ಕೆ ಹೋಗಲ್ಲ. ಇವತ್ತಿನ ವಿಡಿಯೋ ಇವತ್ತೇ ಎಂಡ್ ಮಾಡಿದೆ. ಮತ್ತು ಇದು ಎರಡು ದಿನದ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ. ಪಕೋಡ ಮಾತ್ರ ತುಂಬಾ ಚೆನ್ನಾಗಿತ್ತು. ಕೈಗೊಜ್ಜು ಅಷ್ಟೇ ತುಂಬ ಚೆನ್ನಾಗಿತ್ತು. ಬದನೆಕಾಯಿ ಸುಟ್ಟಿ ಕೊಟ್ಟಿದ್ದೆ, ನಮ್ಮ ಯಜಮಾನ್ರೇ ಗೊಜ್ಜಿಸ್ಕಿದ್ರು. ಫ್ರೆಂಡ್ಸ್, ಮತ್ತೆ ಮಾರನೇ ದಿನ ವ್ಲಾಗು ಸ್ಟಾರ್ಟ್ ಮಾಡ್ತೀನಿ.
ಫ್ರೆಂಡ್ಸ್, ಬೆಳಗ್ಗೆ ಎಂಟೂವರೆ ಆಗಿದೆ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ಕಾಫಿ ತುಂಬ ನೆಗಡಿ ಆಗಿಬಿಟ್ಟಿದೆ. ಕಂಟಿನ್ಯೂಸ್ ಆಗಿ ತಲೆ ಸ್ನಾನ ಮಾಡಿ ನನ್ನ ಮಗಳೇ ಪೂಜೆ ಮಾಡಿಬಿಟ್ಟು ಹೋದ್ಲು. ಇವತ್ತು ಪುಳಿಯೋಗರೆ ಮತ್ತು ಪಲಾವ್. ಪುಳಿಯೋಗರೆ ಎಲ್ಲ ಖಾಲಿ ಆಯಿತು, ಪಲಾವ್ ಇದೆ.
ಕಾಫಿ. ಹಾಯ್ ಫ್ರೆಂಡ್ಸ್, ನಿಂಬೆಹಣ್ಣೆಲ್ಲ ಹಿಂಡಿ ಹಿಂಡಿ ಫ್ರೀಝರಲ್ಲಿ ಇಕ್ಕಿದ್ದೆ. ಇದರಲ್ಲಿಂದ ಇವಾಗ ಲಿಕ್ವಿಡ್ ಮಾಡೋಣ ಅಂತ ಹಾಗೆ ಎತ್ತಿಕ್ಕಿದ್ದೆ. ನೋಡಿ, ನಿಂಬೆಹಣ್ಣು ಚೆನ್ನಾಗಿರೋದು ಮಾತ್ರ ಒಂದು ಎರಡಿದ್ದಾವೆ, ಇನ್ನೆಲ್ಲನೂ ರಸ ತೆಗೆದ್ಬಿಟ್ಟಿದ್ದೀನಿ.
ಇದನ್ನೆಲ್ಲ ನೀರಲ್ಲಿ ಹಾಕಿ ಕುದಿಸ್ಕೋಬೇಕು. ನೋಡಿ, ನೀರು ಹಾಕ್ತಾ ಇದ್ದೀನಿ. ಅಯ್ಯೋ, ಬೌಲ್ಗೆ ಹಾಕಿ ಇದು ಮುಳುಗುವಷ್ಟು ನೀರು ಹಾಕಿದ್ದೀನಿ. ಉಪ್ಪು. ಇದು ಚೆನ್ನಾಗಿ ಕುದಿ ಬರಲಿ. ಇದು ಕುದಿ ಚೆನ್ನಾಗಿ ಕುದಿ ಫ್ರೆಂಡ್ಸ್, ಮತ್ತೆ ತೋರಿಸ್ತೀನಿ.
ಫ್ರೆಂಡ್ಸ್ ನೋಡಿ, ಇದೆಲ್ಲ ಕುದಿ ಬಂದಿದೆ, ಆಫ್ ಮಾಡಿದ್ದೀನಿ. ನೋಡಿ, ನೀರೆಲ್ಲ ಕಲರ್ ಈ ಥರ ಚೇಂಜ್ ಆಗಬೇಕು. ಇದು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡೋಣ. ತಣ್ಣಗಾದಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕೋಬೇಕು. ಇದು ನಿಂಬೆಹಣ್ಣು ನಿಂಬೆಹಣ್ಣು ಎಲ್ಲ ಎತ್ತಿ ಸೈಡ್ಗೆ ಹಾಕೋಣ. ಇದು ಉಪ್ಪು ಹಾಕ್ಕೊಂಡು ಕುದಿಸ್ಕೊಂಡ್ರೆ ನಾವು ಎಷ್ಟು ದಿನ ಇಕ್ಕೊಂಡ್ರೂ ಸ್ಮೆಲ್ ಬರಲ್ಲ. ಹಂಗೆ ರುಬ್ಕೊಂಡ್ರೆ, ಹಂಗೆ ಮಾಡಿಕೊಂಡ್ರೆ ಕೆಟ್ಟೋಗಿರೋ ಸ್ಮೆಲ್ ಬರುತ್ತೆ ನಿಂಬೆಹಣ್ಣು. ಈ ಥರ ಕುದಿಸ್ಕೊಂಡು ಮಾಡ್ಕೊಳೋಣ. ಕೆಲವರು ಅಡುಗೆ ಸೋಡಾ ಹಾಕ್ತಾರೆ, ಆದರೆ ನಾನು ಅಡುಗೆ ಸೋಡಾ ಏನೂ ಹಾಕಲ್ಲ. ಬರೀ ಉಪ್ಪು, ನಿಂಬೆಹಣ್ಣು ಮತ್ತು ನಾವು ಅಂಗಡಿಯಿಂದ ತಂದಿರೋ ಒಂದು ಸ್ಪೂನ್ ಲಿಕ್ವಿಡ್ ಹಾಕ್ತೀನಿ. ಹಾಕ್ಕೊಂಡು ಕುದಿಸ್ಕೊಂಡು ಅಂದರೆ ಯೂಸ್ ಆಗುತ್ತೆ. ವೇಸ್ಟ್ ಮಾಡಿಲ್ಲ ನಿಂಬೆಹಣ್ಣು. ಚಿತ್ರಾನ್ನಗೆ ಹಾಕ್ತಿರಲ್ಲ, ಬಿಸಾಕ್ಬೇಡ್ರಿ, ಈ ಥರ ಎತ್ತಿಟ್ಕೊಳ್ರಿ. ನಿಂಬೆಹಣ್ಣು ಕುದಿದಿರೋದು ಮಾತ್ರ ಸ್ಮೆಲ್ ಮಾತ್ರ ಸೂಪರಾಗಿದೆ. ನಂಗೆ ನೆಗಡಿ ಬಂದಿತ್ತೆ, ಸ್ಮೆಲ್ ಬರ್ತಾಯಿಲ್ಲ, ಅದು ಸ್ವಲ್ಪ ಸ್ವಲ್ಪ ಸ್ಮೆಲ್ ಬರ್ತಾಯಿದೆ. ನೀರು ಚೆಲ್ಲಬೇಡಿ, ಹಾಗೆ ಇಟ್ಕೊಳ್ರಿ ನೀರು. ಮಿಕ್ಸಿಗೆ ಹಾಕೋಣ ಇವಾಗ. ಇನ್ನೊಂಚೂರು ಉಪ್ಪು ಹಾಕ್ಕೊತೀನಿ ಫ್ರೆಂಡ್ಸ್. ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ, ಪೇಸ್ಟ್ ಮಾಡ್ಕೊತೀನಿ. ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ. ಇದನ್ನು ಇವಾಗ ಸೋಸ್ಕೊಬೇಕು. ಫ್ರೆಂಡ್ಸ್ ನೋಡಿ, ಇಷ್ಟೊಂದು ಲಿಕ್ವಿಡ್ ಆಗಿದೆ. ಇವಾಗ ಇದಕ್ಕೊಂದು ಸ್ಪೂನು ನೋಡಿ, ಒಂದು ಸ್ಪೂನ್ ಇದು ಹಾಕ್ಕೊತೀನಿ ಲಿಕ್ವಿಡು. ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡಿಕೊಂಡು
ಲಿಕ್ವಿಡ್ ರೆಡಿ ಆಯಿತು. ನಿಂಬೆಹಣ್ಣು ಬಿಸಾಕ್ಬೇಡಿ ಫ್ರೆಂಡ್ಸ್, ಈ ಥರ ಮಾಡ್ಕೊಳ್ಳಿ, ಯೂಸ್ ಆಗುತ್ತೆ. ತೊಳಿಬೋದು ಪಾತ್ರೆ. ಲಿಕ್ವಿಡ್ ಸ್ಮೆಲ್ಲೇ ಬರ್ತೈತೆ, ನಿಂಬೆಹಣ್ಣು ಸ್ಮೆಲ್ ಬರ್ತೈತೆ. ಈಸಿಯಾಗಿ ಮಾಡ್ಕೋಬೋದು. ಇದವಾಗ ಡಬ್ಬಕ್ಕೆ ಹಾಕಿಕೊಂತೀನಿ ಫ್ರೆಂಡ್ಸ್. ನೋಡಿ, ಲಿಕ್ವಿಡ್ ರೆಡಿ ಆಯಿತು. ಇವಾಗ ಉಜ್ಜಿ ತೋರಿಸ್ತೀನಿ ನೋಡಿ ಪಾತ್ರೆಗೆ. ಯೂಸ್ ಆಯಿತು.